ತಪೋನಿಧಿ ಸಾಂಬ ಶಿವಯೋಗೀಶ್ವರ 83ನೇ ಜಾತ್ರಾ ಮಹೋತ್ಸವ ಪ್ರಯುಕ್ತ ಇಂದು ನಗರದ ಕಾನಿಪ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಶರಣಗೌಡ ಮತ್ತು ಶಿವಲಿಂಗಯ್ಯ ಶಾಸ್ತ್ರಿಯವರು ಮಾತನಾಡುತ್ತಾ, ಲಕ್ಷಾಂತರ ಭಕ್ತರ ಸಮೂಹದ ಮಧ್ಯೆ ಶಾಂಬ ಶಿವಯೋಗೀಶ್ವರ ರಥೋತ್ಸವ ಸಲ್ಗಾರ್ ಗ್ರಾಮದಿಂದ ಜನವರಿ 14ರಂದು ಸಂಜೆ 6 ಗಂಟೆಗೆ ನಡೆಯಲಿದೆ. ಜನವರಿ 3ರಿಂದ 13ರವರೆಗೆ ತಪೋನಿಧಿ ಶಾಂಬ ಶಿವಯೋಗೀಶ್ವರ ಚರಿತಾಮೃತ ಪುರಾಣ ಕಾರ್ಯಕ್ರಮ, ಜನವರಿ 14ರ ಸಂಜೆ 6 ಗಂಟೆಗೆ ಮಹಾರಥೋತ್ಸವ ಜರುಗಲಿರುವುದು. ದಿನಾಂಕ 14ರಿಂದ 18ರವರೆಗೆ ದನಗಳ ಜಾತ್ರೆ, ದಿನಾಂಕ 16ರಂದು ಶಾಂಬ ಶಿವಯೋಗೀಶ್ವರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಪತ್ರಿಕಾಗೋಷ್ಠಿಯಲ್ಲಿ ಶಿವಲಿಂಗ ಶಾಸ್ತ್ರಿಗಳು, ಗರೂರ್ ಬಿ ಶರಣಗೌಡರು, ನಿಂಬರ್ಗ ಕಾಂಗ್ರೆಸ್ ಮುಖಂಡರು ಶರಣು ಶಿರಗೊಂಡ, ಶಬೋದಿನ್ ಖಾದ್ರಿ ಶಹಾಬಾದ್, ಅವಿನಾಶ್ ಭಾಸ್ಕರ್, ರತನ್ ನಾಟಿಕರ್ ಉಪಸ್ಥಿತರಿದ್ದರು.
ತಕ್ಕಂಥ ಸಾಕ್ಷಾತ್ ಶಿವನ ಅವತಾರಿ ಸಾಂಬ ಶಿವಾಚಾರ್ಯರು ಅವರ ಒಂದು ಭವ್ಯವಾದ ರಥೋತ್ಸವ ಕಾರ್ಯಕ್ರಮ ದಿನಾಂಕ 14ನೇ ತಾರೀಕು ನಡೀತಾ ಇದೆ. ಈಗ ಸುಮಾರು ದಿನಗಳಿಂದ ಮಹಾಪುರಾಣ ಕಾರ್ಯಕ್ರಮ ಜರುಗ್ತಾ ಇದೆ.
ಕಮಲಾಪುರ ತಾಲೂಕ ಸುಕ್ಷೇತ್ರ ಸಲಗರ ಗ್ರಾಮದಲ್ಲಿ ಸಲಗರದ ಸಂಸ್ಥಾನದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ಸಾಂಬ ಶಿವಯೋಗೀಶ್ವರರ 83ನೇ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಜನವರಿ 3ರಿಂದ 13ರವರೆಗೂ ಸಾಂಬ ಶಿವಯೋಗೀಶ್ವರರ ಪರಮಪಾವನ ಪುರಾಣ ಕಾರ್ಯಕ್ರಮ. ತಪೋನಿಧಿಗಳಾಗಿರ್ತಕ್ಕಂಥ ಸಾಂಬ ಶಿವಯೋಗೀಶ್ವರರು ತ್ರಿಕಾಲ ಪೂಜಿತರು, ಅನುಷ್ಠಾನ ಮೂರ್ತಿಗಳು, ಅನೇಕ ಲೀಲೆಗಳನ್ನು ಮಾಡಿದ ಲೀಲಾಮೂರ್ತಿಗಳು, ಸರ್ವಧರ್ಮದ ಸಮನ್ವಯ ಮೂರ್ತಿಗಳಾಗಿರ್ತಕ್ಕಂಥ ತಪೋನಿಧಿ ಸಾಂಬ ಶಿವಯೋಗೀಶ್ವರರು ಮಹಾರಾಷ್ಟ್ರ ಪ್ರಾಂತವಾಗಿರ್ತಕ್ಕಂಥ ನಿಟ್ಟೂರ ಗ್ರಾಮದೊಳಗ ಜನ್ಮವನ್ನು ತಾಳಿದವರು. ನಿಟ್ಟೂರ ಗ್ರಾಮದೊಳಗ ಜನ್ಮವನ್ನು ತಾಳಿ ಲೋಕ ಸಂಚಾರವನ್ನು ಗೈದಿರತಕ್ಕಂಥ ಸಾಂಬ ಶಿವಯೋಗೀಶ್ವರರು ಸಲಗರದ ಮಠದ ಒಡೆಯರಾಗಿ ಪೂಜೆಯನ್ನು ಮಾಡುತ್ತಾ, ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಸಲಗರ ಮಠದೊಳಗಿರುತ್ತಿರುವಂತಹ ಸಂದರ್ಭದೊಳಗ ಹುಟ್ಟೂರಾಗಿರ್ತಕ್ಕಂಥ ನಿಟ್ಟೂರಿನೊಳಗ ಪ್ಲೇಗ್ ಮಹಾರೋಗವನ್ನ ಬಂದಿರುವಂತ ಸಂದರ್ಭದೊಳಗ ಅಲ್ಲಿ ಅನೇಕ ಜನಗಳು ಸಾವಿಗೀಡಾಡುವ ಆಗುವಂತ ಸಂದರ್ಭದೊಳಗ ಆ ನಿಟ್ಟೂರಿನ ಗ್ರಾಮದ ಜನ ಬಂದು ಸಾಂಬ ಸಲಗರದ ಒಡೆಯ ಸಾಂಬ ಶಿವಯೋಗೀಶ್ವರಿ ಕೇಳ್ತಾರೆ, ಬುದ್ಧಿ, ಎಲ್ಲ ಜನ ರೋಗದಿಂದ ತತ್ತರಿಸಿ ಹೋಗ್ಯಾರ, ತಾವು ಆಶೀರ್ವಾದವನ್ನು ಮಾಡಬೇಕು, ತಾವು ಲಿಂಗ ಪೂಜಾ ನಿಷ್ಠರದಿರಿ ಅಂತ ತಿಳ್ಕೊಂಡು ಭಕ್ತರ ಭಕ್ತಿಯನ್ನು ಕೇಳಿಕೊಂಡಾಗ ಸಲಗರ್ಲಿಂತ ಮಹಾರಾಷ್ಟ್ರದೊಳಗಿರುವಂತ ನಿಟ್ಟೂರು ಗ್ರಾಮಕ್ಕೆ ಬಂದು ಆ ರೋಗಕ್ಕ ದಿನಾಲು ದಿನಾಲು ಜನ ಸಾಯ್ತಿರಬೇಕಾದ್ರ ಒಂದು ದಿವಸ ಏಕಕಾಲಕ್ಕ 19 ಜನ ಸತ್ತೋಗ್ಬಿಡ್ತಾರ. 19 ಜನ ಏಕಕಾಲಕ್ಕ ಮರಣವನ್ನಪ್ಪಿರುವಂತ ಸಂದರ್ಭದೊಳಗ ಆ ಸಾಂಬ ಶಿವಯೋಗೀಶ್ವರ ಬಂದು ನೋಡ್ತಾರೆ. 19 ಜನಗಳಿಗೆ ತಮ್ಮ ಕೃಪಾದೃಷ್ಟಿಯನ್ನು ಬೀರಿದಾಗ 19 ಜನಗಳಿಗೆ ಏಕಕಾಲಕ್ಕ ಪುನರ್ಜನ್ಮ ನೀಡಿರ್ತಕ್ಕಂಥವ್ರು ಸಾಂಬ ಶಿವಯೋಗೇಶ್ವರರು. ಅಂತ ಸಾಂಬ ಶಿವಯೋಗೇಶ್ವರ ಜಾತ್ರೆ ದಿನಾಂಕ ಜನವರಿ 14ರಂದು ಅವರ ಭವ್ಯವಾಗಿರ್ತಕ್ಕಂಥ ರಥೋತ್ಸವ ಕಾರ್ಯಕ್ರಮ ಇರ್ತದ. ಆ ರಥೋತ್ಸವ ಕಾರ್ಯಕ್ರಮವನ್ನ ಸಲಗರ ಮಠದ ಇಂದಿನ ಪ್ರಸ್ತುತ ಪೀಠಾಧಿಪತಿಗಳಾಗಿರ್ತಕ್ಕಂಥ ಲಿಂಗೈಕ್ಯರಾಗಬೇಕಾದ್ರ ಈ ಜಾತ್ರಾದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸಾಂಬ ಶಿವಯೋಗೇಶ್ವರ ಒಂದು ಭವಿಷ್ಯವಾಣಿ ನುಡಿದಿದ್ರು. ನಾವು ಲಿಂಗದೊಳಗಾದ ಬಳಿಕ, ಶಿವನಲ್ಲಿ ಬೆರೆತ ಬಳಿಕ ಮುಂದ 60 ವರ್ಷಕ್ಕ ನಾನೇ ಹುಟ್ಟಿ ಬರ್ತೀನಿ ಅಂತ ತಿಳ್ಕೊಂಡು ಏನು ಭವಿಷ್ಯವಾಣಿ ನುಡಿದಿದ್ರು. 60 ವರ್ಷ ಆದ ಬಳಿಕ ಇಂದಿನ ದಿನಮಾನದ ನಡೆದಾಡುವ ದೇವರಾಗಿ, ತ್ರಿಕಾಲ ಪೂಜಿತರಾಗಿ, ಸರ್ವಧರ್ಮದ ಭಕ್ತರನ್ನ ಸದಾವಕಾಲ ಪ್ರೀತಿಯಿಂದ ಮಾತನಾಡಿಸುವಂತ ಪೂಜ್ಯ ಪಾದರಾದ ತಪೋನಿಧಿ ದ್ವಿತೀಯ ಸಾಂಬ ಶಿವಯೋಗಿ ಶಿವಾಚಾರ್ಯರ ಪರಮ ಪಾವನ ಸಾನ್ನಿಧ್ಯದೊಳಗ ದಿನಾಂಕ 14ರಂದು ಸಾಂಬ ಶಿವಯೋಗೀಶ್ವರರ ಭವ್ಯವಾಗಿರ್ತಕ್ಕಂಥ ರಥೋತ್ಸವವನ್ನ ಕಲಬುರಗಿ, ಅನೇಕ ಜಿಲ್ಲೆಯ ಭಕ್ತರು, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಅನೇಕ ರಾಜ್ಯದ ಭಕ್ತಾದಿಗಳು ಬಂದು ಅಲ್ಲಿ ಹಳ್ಳಿಯೊಳಗಿರುವಂತ ಎಲ್ಲ ಭಕ್ತಾದಿಗಳು ನಂದಿಕೋಲ, ಪಲ್ಲಕ್ಕಿ, ಬಾಜೆ, ಭಜಂತ್ರೆ ಇವುಗಳಿಂದ ಭವ್ಯವಾಗಿರ್ತಕ್ಕಂಥ ಜಾತ್ರೆಯನ್ನ ಸಾಂಬ ಶಿವಯೋಗಿಗಳ ಅವತಾರಿ ಪುರುಷರಾಗಿರ್ತಕ್ಕಂಥ ಸಾಂಬಾವತಾರಿಗಳಾಗಿರ್ತಕ್ಕಂಥ ದ್ವಿತೀಯ ಸಾಂಬ ಶಿವಯೋಗಿ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದೊಳಗ ಈ ಸಾಂಬ ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ನಡೀತದ. ವಿಶೇಷವಾಗಿ 14ರಿಂದ 18ರವರೆಗೂ ಆ ದನಗಳ ಜಾತ್ರೆ. ಜನವರಿ 16ರಂದು ಸಾಂಬ ಶಿವಯೋಗೀಶ್ವರರ ಶಾಲೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, 18ರಂದು ಈ ಜಾತ್ರಾ ಮಹೋತ್ಸವದ ಪುಣ್ಯ ಪುರುಷ ಸಾಂಬ ಶಿವಯೋಗೀಶ್ವರ ಪಲ್ಲಕ್ಕಿ ಉತ್ಸವ ನಡೀತದಂತ ತಮ್ಮೆಲ್ಲರ ಮೂಲಕವಾಗಿ ಸಮಸ್ತ ಭಕ್ತಾದಿಗಳಲ್ಲಿ ಕೋರ್ತಾ ಇದ್ದೇವೆ.